ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಪೂರ್ತಿ ನೋಡಿ ಲೈಕ್ ಮಾಡಿ ಅಂತ ಹೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ನಿಮ್ಮ ಬಾಲ್ಯದಲ್ಲಿ ನಿಮ್ಮ ತಂದೆ ತಾಯಿಯರಿಂದಲೋ ಅಥವಾ ಶಾಲೆಯಲ್ಲೋ ಅಥವಾ ನಿಮ್ಮ ತಾತ ಅಜ್ಜಿಯರಿಂದಲೋ ವಿಕ್ರಮಾದಿತ್ಯ ಮತ್ತು ಬೇತಾಳ ಎಂಬ ಕಥೆಯನ್ನು ಕೇಳೇ ಇರ್ತೀರ. ವಿಕ್ರಮಾದಿತ್ಯ ಮತ್ತು ಬೇತಾಳದಲ್ಲಿ ತುಂಬ ಕಥೆಗಳು ಬರುತ್ತೆ. ಬೇತಾಳ ಪ್ರತಿ ಬಾರಿಯೂ ವಿಕ್ರಮಾದಿತ್ಯನಿಂದ ತಪ್ಪಿಸಿಕೊಳ್ಳಲು ಒಂದೊಂದು ಕಥೆಯನ್ನು ಹೇಳಿ ಅದರ ಸಾರಾಂಶವನ್ನು ಮತ್ತು ಅದನ್ನು ಅದರ ಬಗ್ಗೆ ಪ್ರಶ್ನೆಯನ್ನು ಮಾಡಿ ಅವನಿಂದ ತಪ್ಪಿಸಿಕೊಂಡು ಹೋಗುತ್ತಿರುತ್ತದೆ. ಅದೇ ರೀತಿ ನಾನು ಸಹ ನಿಮ್ಮನ್ನು ನಿಮ್ಮ ಬಾಲ್ಯಕ್ಕೆ ಮತ್ತೊಮ್ಮೆ ಕರೆದುಕೊಂಡು ಹೋಗುವಂಥ ಒಂದು ಪುಟ್ಟ ಪ್ರಯತ್ನ ಮಾಡ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ನಾವು ತಡ ಮಾಡೋದು ಬೇಡ. ನಮ್ಮ ಈ ಕಥೆಯನ್ನು ಕೇಳುತ್ತಾ ಕೇಳುತ್ತಾ ನಿಮ್ಮ ನಮ್ಮ ಬಾಲ್ಯಕ್ಕೆ ವಾಪಸ್ಸು ಹೋಗಿ ಬರೋಣ. ಈ ಕಥೆಯ ಹೆಸರು ರಾಜಕುಮಾರಿ ಶಶಿಬಾಳ ಅಂತ. ಅಂದರೆ ಇವಳು ಶಶಿಬಾಳ ಎಂಬುವಳು ಒಬ್ಬಳು ರಾಜಕುಮಾರಿ ಇರುತ್ತಾಳೆ. ಅವಳ ಬಗ್ಗೆ ಒಂದು ಕಥೆಯನ್ನು ಬೇತಾಳ ವಿಕ್ರಮಾದಿತ್ಯನಿಗೆ ಹೇಳುವಂಥ ಸಂದರ್ಭ. ಸ್ನೇಹಿತರೆ, ವಿಕ್ರಮಾದಿತ್ಯ ರಾಜನು ಅರಳಿ ಮರದ ಬುಡದಲ್ಲಿ ನಿಂತು ಬೇತಾಳವನ್ನು ಭುಜದ ಮೇಲೆ ಹಾಕಿಕೊಂಡು ನಿಶ್ಶಬ್ದವಾಗಿ ತನ್ನ ರಾಜಧಾನಿಯ ಕಡೆಗೆ ಹೆಜ್ಜೆ ಹಾಕತೊಡಗಿದ. ಆದರೆ ಭುಜದ ಮೇಲೆ ಇರುವ ಬೇತಾಳ ಸುಮ್ಮನಿರಬೇಕಲ್ಲ. ಬೇತಾಳವು ರಾಜನನ್ನು ಮಾತಾಡಿಸಲು ಪ್ರಯತ್ನಿಸಿತು. ರಾಜ ವಿಕ್ರಮಾದಿತ್ಯ, ನೀನು ಹೀಗೆ ಸುಮ್ಮನೆ ದಾರಿಯಲ್ಲಿ ನಡೆದರೆ ನನಗೆ ಬೇಸರ ಆಗುವುದಿಲ್ಲವೇ? ನನ್ನ ಬೇಸರ ಕಡಿಯುವ ದಾರಿ ಯಾವುದು? ಏನಾದರೂ ನನ್ನ ಜೊತೆ ಮಾತನಾಡು. ನೀನು ಸುಮ್ಮನೆ ಹೋಗುತ್ತಾ ಇದ್ದರೆ ನಾನೇನು ಮಾಡುವುದು? ನಾನು ಒಬ್ಬ ನಿನ್ನ ಜೊತೆ ಇದ್ದೀನಿ, ನಿನ್ನ ಜೊತೆ ಬರುತ್ತಿದ್ದೀನಿ ಎಂಬುದನ್ನು ಮರೆಯಬೇಡಿ. ನಾನು ನಿಮಗೆ ಸುಂದರವಾದ ಒಂದು ಕಥೆಯನ್ನು ಹೇಳುತ್ತೇನೆ. ಆಗ ದಾರಿಯು ಸವಿಯುವುದು ನಮಗೆ ಹಾಗೂ ನಿಮಗೆ ತಿಳಿಯುವುದಿಲ್ಲ ಎಂದು ಬೇತಾಳವು ಒಂದು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತದೆ. ಹಾಗೆ ಈ ಕಥೆಯನ್ನು ಏಕಾಗ್ರತೆಯಿಂದ ಕೇಳಿಸ್ಕೋ ರಾಜ, ನಾನು ನಂತರ ಈ ಪ್ರಶ್ನೆ ಈ ಕಥೆಗೆ ಸಂಬಂಧಿಸಿದ ಕೆಲವೊಂದು ಪ್ರಶ್ನೆಗಳನ್ನು ಹೇಳು ಕೇಳುತ್ತೇನೆ. ನೀನು ಅವಕ್ಕೆಲ್ಲ ಸತ್ಯವಾಗಿ ಉತ್ತರಿಸಬೇಕು. ನಿನ್ನ ಉತ್ತರ ಒಂದು ವೇಳೆ ತಪ್ಪಾಗಿದ್ದರೆ ನಿನ್ನ ತಲೆ ಒಡೆದು ಸಾವಿರ ಚೂರಾಗುವುದು ಖಚಿತ ಎಂಬುದಾಗಿ ಬೇತಾಳ ವಿಕ್ರಮಾದಿತ್ಯನಿಗೆ ಎಚ್ಚರಿಸುತ್ತದೆ. ರಾಜನು ಮೌನವಾಗಿ ತಲೆಯನ್ನು ಅಲ್ಲಾಡಿಸಿ ಸಮ್ಮತಿಸಿದನು. ಬೇತಾಳನು ತಾನು ಹೇಳಬೇಕೆಂದಿದ್ದ ಕಥೆಯನ್ನು ನಿಧಾನವಾಗಿ ಪ್ರಾರಂಭ ಮಾಡುತ್ತದೆ. ಎಲೈ ರಾಜ ವಿಕ್ರಮನೇ, ಹಿಂದೆ ಅವಂತಿಕ ಎಂಬ ದೇಶದಲ್ಲಿ ರಾಜನಿಗೆ ಶಶಿಬಾಲ ಎಂಬ ಅದ್ಭುತವಾದ ಸುಂದರಿ ಮಗಳಿರುತ್ತಾಳೆ. ಅವಳು ಸುಂದರಿ ಮಾತ್ರವಲ್ಲ, ಅತ್ಯಂತ ಜಾಣೆ ಹಾಗೂ ಬುದ್ಧಿವಂತೆಯೂ ಕೂಡ ಆಗಿದ್ದವಳು. ಸುತ್ತಮುತ್ತಲಿನ ರಾಜರಿಗೆ ಅವಳ ಸೌಂದರ್ಯ ವಿವರಣೆ ಹಾಗೂ ಬುದ್ಧಿವಂತಿಕೆಯ ಬಗ್ಗೆ ಕೇಳಿ ತಾವು ಹೇಗಾದರೂ ಮಾಡಿ ಆ ರಾಜಕುಮಾರಿಯನ್ನು ವಿವಾಹ ಆಗಲೇಬೇಕು ಎಂಬ ಬಯಕೆ ಮೂಡಿತ್ತಂತೆ. ಅವಳು ವಿವಾಹವಾಗಲು ಅಕ್ಕಪಕ್ಕದ ರಾಜಕುಮಾರರು ಕಾತುರದಿಂದ ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದರಂತೆ. ಅಭಿಲಾಷೆಯಿಂದ ಸಮಯಕ್ಕಾಗಿಯೂ ಕೂಡ ಕಾಯುತ್ತಿದ್ದರು. ಒಂದು ರೀತಿ ಹೇಳಬೇಕೆಂದರೆ ಅವರು ಜಾತಪಕ್ಷಿಯಂತೆ ಕಾಯುತ್ತಿದ್ದರಂತೆ. ಒಂದು ದಿನ ಅವಂತಿಕ ದೇಶದ ರಾಜನು ತನ್ನ ಅಂತಃಪುರದಲ್ಲಿ ರಾಜ ದರ್ಬಾರನ್ನು ನಡೆಸುತ್ತಿರುತ್ತಾನೆ. ಆಗ ಕಾವಲು ಭಟರು ಬಂದು ಒಂದು ಪತ್ರವನ್ನು ತಂದು ರಾಜನ ಕೈಗೆ ನೀಡುತ್ತಾನೆ. ಆ ಪತ್ರವು ಚೋಳ ದೇಶದ ರಾಜಕುಮಾರನು ಅವಂತಿಕ ದೇಶದ ರಾಜದರ್ಬಾರಿಗೆ ಬಂದಿರುವ ವಿಷಯ ತಿಳಿಸುವ ಪತ್ರವಾಗಿತ್ತು. ರಾಜನು ಅದರಿಂದ ಚೋಳ ದೇಶದ ರಾಜಕುಮಾರನನ್ನು ಆದರದಿಂದ ಬರಮಾಡಿಕೊಳ್ಳುತ್ತಾನೆ. ಚೋಳ ರಾಜಕುಮಾರನು ಅತ್ಯಂತ ವಿನಯದಿಂದ ರಾಜನಿಗೆ ವಂದಿಸಿ ತನ್ನ ಮಾತುಗಳನ್ನು ಪ್ರಾರಂಭಿಸುತ್ತಾನೆ. ಮಹಾರಾಜ, ನಾನು ನಿಮ್ಮ ಪುತ್ರಿ ರಾಜಕುಮಾರಿ ಶಶಿಬಾಲಳನ್ನು ವಿವಾಹವಾಗಲು ಇಚ್ಛಿಸಿ ಬಂದಿರುವೆನು. ನಾನು ಬಿಲ್ಲು ಬಿಡುವುದರಲ್ಲಿ ತುಂಬ ಚತುರನು. ನಾನು ಕಣ್ಣು ಕಟ್ಟಿಕೊಂಡು ಬೇಕಾದರೂ ಹಸುವಿನ ಕಣ್ಣಿಗೆ ಗುರಿ ತಪ್ಪದಂತೆ ಬಾಣ ಬಿಡಬಲ್ಲೆ. ನಾನು ಬಿಲ್ವಿದ್ಯೆಯಲ್ಲಿ ಅತ್ಯಂತ ಪ್ರವೀಣ ಎಂಬುದಾಗಿ ತನ್ನ ಬಗ್ಗೆ ಅವನು ಪರಿಚಯಿಸಿಕೊಳ್ಳುತ್ತಾನೆ. ಆಗ ರಾಜನು, ರಾಜಕುಮಾರ, ನಿನ್ನ ಮಾತುಗಳನ್ನು ಹಾಗೂ ಶೌರ್ಯ ಪರಾಕ್ರಮವನ್ನು ಕೇಳಿ ಅತೀವ ಸಂತಸವಾಗಿದೆ ನನ್ನಲ್ಲಿ. ನೀನು ನನ್ನ ಅರಮನೆಯಲ್ಲಿ ಅತಿಥಿಯಾಗಿ ತಂಗಿರು. ನಾನು ನನ್ನ ಮಗಳನ್ನು ವಿಚಾರಿಸಿ ವಿವಾಹದ ವಿಷಯವನ್ನು ಪ್ರಸ್ತಾಪಿಸಿ ನೋಡುವೆನು. ಆಗ ಚೋಳರಾಜನು ಸಂತಸದಿಂದ ಒಪ್ಪಿಕೊಂಡು ಅರಮನೆಯಲ್ಲಿ ಅತಿಥಿಯಾಗಿ ಉಳಿದುಕೊಂಡನು. ಮತ್ತೆ ಮರುದಿನ ಅವಂತಿಕ ದೇಶಕ್ಕೆ ವೈಶಾಲಿ ದೇಶದ ರಾಜಕುಮಾರನು ರಾಜದರ್ಬಾರಿಗೆ ಆಗಮಿಸಿದನು. ಅವನು ತನ್ನನ್ನು ತಾನು ರಾಜನಿಗೆ ಪರಿಸಿ ಪರಿಚಯಿಸಿಕೊಂಡನು. ತಾನು ವೈಶಾಲಿ ದೇಶದ ರಾಜಕುಮಾರ. ಮಹಾರಾಜ, ನಾನು ನಿಮ್ಮ ಮಗಳು ಶಶಿಬಾಳನ್ನು ವಿವಾಹವಾಗಲು ಇಚ್ಛಿಸಿ ಇಲ್ಲಿಗೆ ಬಂದಿರುವೆನು. ಪ್ರತಿಯೊಬ್ಬರಿಗೂ ಒಂದೊಂದು ವಿದ್ಯೆ ಗೊತ್ತಿರಲೇಬೇಕಲ್ಲವೇ? ನನಗೆ ಬಟ್ಟೆಗಳನ್ನು ನೇಯಲು ಬರುತ್ತದೆ. ಹಾಗೆ ಅದೇ ನನ್ನ ಕಸುಬು ಸಹ ಮಾಡಿಕೊಂಡಿರುವೆನು. ಹಾಗೆ ನಾನು ರೇಷ್ಮೆ ಬಟ್ಟೆಗಳನ್ನು ನೇಯ್ದಾಗ ಅತ್ಯಂತ ಕುಶಲತೆಯಿಂದ ಮಾಡಿದ ಕೆಲಸವಾದ್ದರಿಂದ ಜನಗಳು ಸಾವಿರಾರು ರೂಪಾಯಿಗಳನ್ನು ಕೊಟ್ಟು ನನ್ನ ಬಟ್ಟೆಗಳನ್ನು ಕೊಂಡುಕೊಳ್ಳುತ್ತಾರೆ. ನಾನು ಬಂದ ಹಣದಲ್ಲಿ ಅರ್ಧ ಹಣವನ್ನು ನನಗಾಗಿ ಉಳಿಸಿಕೊಂಡು ಉಳಿದರ್ಧ ಹಣವನ್ನು ಬಡವರಿಗೆ ದಾನ ಮಾಡುವೆನು ಎಂದು ಹೇಳುತ್ತಾನೆ.
ಹಾಗೂ ತಾನು ತಂದ ಒಂದು ರೇಷ್ಮೆ ವಸ್ತ್ರವನ್ನು ರಾಜನಿಗೆ ವೈಶಾಲಿ ದೇಶದ ರಾಜಕುಮಾರನು ಕಾಣಿಕೆಯಾಗಿ ನೀಡಿದನು. ಅವಂತಿಕ ರಾಜನು ಆನಂದದಿಂದ ಆ ವಸ್ತ್ರವನ್ನು ಸ್ವೀಕರಿಸಿ ಬಂದ ಬಂದಿರುವ ರಾಜಕುಮಾರನನ್ನು ಅತ್ಯಂತ ಆತ್ಮೀಯವಾಗಿ ಸತ್ಕರಿಸುತ್ತಾನೆ. ಹಾಗೆ ಅವನನ್ನು ಅರಮನೆಯಲ್ಲಿ ಕೆಲವು ದಿನಗಳ ಅತಿಥಿಯಾಗಿ ಉಳಿದುಕೊಳ್ಳುವಂತೆ ಹೇಳುತ್ತಾನೆ. ರಾಜಕುಮಾರನು ಸಂತೋಷದಿಂದ ಅರಮನೆಯಲ್ಲಿ ಅತಿಥಿಯಾಗಿ ಉಳಿದುಕೊಳ್ಳಲು ಸಮ್ಮತಿಸಿದನು. ಮರುದಿನ ಪಕ್ಕದ ದೇಶದ ರಾಜಕುಮಾರನು ಸಹ ಬಂದು ತಾನು ಸಹ ಶಶಿಬಾಳನ್ನು ವಿವಾಹವಾಗಲು ಇಚ್ಛಿಸಿರುವುದಾಗಿ ಹೇಳುತ್ತಾನೆ. ಮಹಾರಾಜ, ನಾನು ಒಬ್ಬ ಜ್ಞಾನಿ. ನಾನು ಅಪಾರವಾದ ಜ್ಞಾನ ಸಂಪತ್ತನ್ನು ಹೊಂದಿರುವೆನು. ನನಗೆ ವೇದ ಮತ್ತು ಉಪನಿಷತ್ತುಗಳ ಕರಗತವಾಗಿದೆ ಎಂದು ಹೇಳುತ್ತಾನೆ. ಹಾಗೆ ನೀವು ಯಾವುದೇ ಪ್ರಶ್ನೆ ಕೇಳಿದರೂ ಕ್ಷಣ ಮಾತ್ರದಲ್ಲಿ ಉತ್ತರ ನೀಡುವೆನು. ನನಗೆ ನಿಮ್ಮ ಪುತ್ರಿಯನ್ನು ಕೊಟ್ಟು ವಿವಾಹ ಮಾಡಿ ಎಂದು ಕೇಳಿಕೊಳ್ಳುತ್ತಾನೆ. ಆಗ ರಾಜನು ಬಂದಿದ್ದ ಪರಿಸ್ಥಿತಿ ತನ್ನ ಮಗಳನ್ನು ವಿವಾಹವಾಗಲು ಒಬ್ಬರಲ್ಲ ಇಬ್ಬರಲ್ಲ ಮೂವರು ಮೂರು ಜನ ಬಂದಿದ್ದಾರೆ ಎಂದು ಯೋಚಿಸುತ್ತಿರುವಾಗಲೇ ನೆರೆಯ ರಾಜಕುಮಾರನು ಸಹ ಬಂದಿರುವುದಾಗಿ ಕಾವಲುಗಾರ ತಿಳಿಸಲು ಬರುತ್ತಾನೆ. ಆಗ ರಾಜಕುಮಾರನನ್ನು ಗೌರವದಿಂದ ಕರೆದುಕೊಂಡು ಬರುವಂತೆ ಅವನು ಆಜ್ಞಾಪಿಸಿದನು. ರಾಜನಲ್ಲಿಗೆ ಬಂದ ರಾಜಕುಮಾರನು ವಿನಯದಿಂದ ನಮಸ್ಕರಿಸಿ, ಮಹಾರಾಜ, ನಾನು ನಿಮ್ಮ ನೆರೆಯ ರಾಜ್ಯದ ರಾಜಕುಮಾರ. ನನಗೆ ನಿಮ್ಮ ಮಗಳನ್ನು ವಿವಾಹ ಮಾಡಿಕೊಡಿ ಎಂದು ಕೇಳಲು ಬಂದಿರುವೆ. ನಾನು ತುಂಬ ಕರುಣಾಮಯ ಸ್ವಭಾವದವನು. ನನಗೆ ಪ್ರಾಣಿ ಪಶು ಪಕ್ಷಿಗಳ ಭಾಷೆ ಅರ್ಥ ಮಾಡಿಕೊಳ್ಳುವ ಚತುರತೆ ಇದೆ. ಅದನ್ನೇ ನಾನು ವೃತ್ತಿಯನ್ನಾಗಿ ಮಾಡಿಕೊಂಡಿರುವೆ. ನನಗೆ ಪ್ರಾಣಿ ದಯೆಯೇ ಜಾಸ್ತಿ ಎಂದು ಹೇಳಿಕೊಳ್ಳುತ್ತಾನೆ. ಅವಂತಿ ದೇಶದ ರಾಜನಿಗೆ ತನ್ನ ಮಗಳ ವಿವಾಹದ ಬಗ್ಗೆ ಮತ್ತಷ್ಟು ಗೊಂದಲ ಉಂಟಾಯಿತು. ಬಂದ ರಾಜಕುಮಾರರನ್ನು ಅತಿಥಿಯಾಗಿ ಉಳಿದುಕೊಳ್ಳಲು ಅತಿಥಿ ಗೃಹಕ್ಕೆ ಕರೆದುಕೊಂಡು ಹೋದನು. ತಾನು ತನ್ನ ಮಗಳ ಜೊತೆ ವಿಚಾರಣೆ ಮಾಡಿ ನಂತರ ವಿವಾಹದ ವಿಷಯ ತಿಳಿಸುವುದಾಗಿ ಎಂಬುದಾಗಿ ಹೇಳಿ ಅಲ್ಲಿಂದ ಹೋಗುತ್ತಾನೆ. ರಾಜಕುಮಾರನು ಆಗಲಿ ಎಂಬಂತೆ ತಲೆಯಲ್ಲಾಡಿ. ಆಗ ರಾಜನು ತನ್ನ ಮಗಳು ಶಶಿಬಾಳ ಜೊತೆ ವಿವಾಹದ ವಿಷಯವನ್ನು ಕೂಲಂಕುಷವಾಗಿ ಚರ್ಚಿಸಿದನು. ಮರುದಿನ ತನ್ನ ಕುಮಾರಿಯ ಸಮೇತ ಅರಮನೆಯ ಉದ್ಯಾನವನಕ್ಕೆ ಬಂದನು. ಹಾಗೂ ಬಂದಿರುವ ನಾಲ್ಕು ದೇಶದ ರಾಜಕುಮಾರರನ್ನು ಕರೆತರಲು ತನ್ನ ಭಟರನ್ನು ಕಳಿಸಿದ. ಕಥೆಯನ್ನು ಹೇಳುತ್ತಿದ್ದ ಬೇತಾಳವು, ರಾಜ ವಿಕ್ರಮ, ಈಗ ನೀನು ನಿನ್ನ ಮೌನವನ್ನು ಮುರಿದು ನನ್ನ ಪ್ರಶ್ನೆಗೆ ಉತ್ತರಿಸು ಎಂದು ಬೇತಾಳವು ವಿಕ್ರಮಾದಿತ್ಯನನ್ನು ಕೇಳುತ್ತದೆ. ರಾಜಕುಮಾರಿ ಯಾರನ್ನು ವಿವಾಹವಾದಳು? ನೀನು ನನ್ನ ಪ್ರಶ್ನೆಗೆ ಉತ್ತರಿಸಿದರೆ ಉತ್ತರವನ್ನು ನೀಡಬೇಕು. ಸರಿಯಾದ ಉತ್ತರವನ್ನು ನೀಡದಿದ್ದರೆ ನಿನ್ನ ತಲೆ ಸಾವಿರ ಹೋಳಾಗುವುದು ಖಚಿತ ಎಂಬುದಾಗಿ ಮತ್ತೊಮ್ಮೆ ಅವನಿಗೆ ಎಚ್ಚರಿಕೆಯನ್ನು ನೀಡುತ್ತದೆ. ರಾಜ ವಿಕ್ರಮಾದಿತ್ಯನು ಬೇತಾಳನನ್ನು ಹೊತ್ತು ದಾರಿ ಸಾಗುತ್ತಿದ್ದ ಕತೆ ಕೇಳುತ್ತಿದ್ದಾನೆ ವಿನಃ ಒಂದೇ ಒಂದು ಮಾತನ್ನು ಸಹ ತುಟಿ ಬಿಚ್ಚಿ ಆಡಿರಲಿಲ್ಲ. ಅವನು ತನ್ನ ಮೌನವನ್ನು ಮುರಿದು ಮಾತನಾಡಲು ಪ್ರಾರಂಭಿಸುತ್ತಾನೆ. ಬೇತಾಳವೇ, ಯಾವುದೇ ವ್ಯಕ್ತಿಯನ್ನು ನಾವು ಗುರುತಿಸುವುದು ಅವರ ವೃತ್ತಿಯಿಂದ ಎಂದು ಹೇಳಬಹುದು. ರಾಜಕುಮಾರಿ ಶಶಿಬಾಳ ಚೋಳ ದೇಶದ ರಾಜಕುಮಾರರನ್ನು ವಿವಾಹವಾಗಿರುತ್ತಾಳೆ. ರಾಜಕುಮಾರಿ ತನ್ನನ್ನು ರಕ್ಷಿಸಲು ಬಿಲ್ವಿದ್ಯೆಯಲ್ಲಿ ನಿಪುಣನಾದ ವರನನ್ನು ಆರಿಸಿಕೊಂಡಳು. ಬಿಲ್ಲು ಬಾಣಗಳನ್ನು ಕ್ಷತ್ರಿಯ, ಅವನು ತನ್ನ ರಾಜ್ಯವನ್ನು ಪ್ರಜೆಗಳನ್ನು ರಕ್ಷಿಸುವವನು. ಹಾಗೆ ವೈಶಾಲಿ ದೇಶದ ರಾಜನು ವೈಶ್ಯ ಕುಲದವನು. ಅವನು ರೇಷ್ಮೆ ಬಟ್ಟೆ ವಸ್ತುಗಳನ್ನು ಮಾರಿ ಜೀವನ ನಡೆಸುವವನು. ಹಾಗೆ ಮೂರನೆಯವನು ಬ್ರಾಹ್ಮಣ ಕುಲದವನು. ಅವನು ಅಪಾರ ಜ್ಞಾನ ಸಂಪತ್ತನ್ನು ಹೊಂದಿದ್ದವನು. ಹಾಗೆ ನಾಲ್ಕನೆಯವನು ಶೂದ್ರ ಕುಲದವನು. ಅವನು ಪಶು ಪ್ರಾಣಿಗಳ ಭಾಷೆಯನ್ನು ಕರಗತ ಮಾಡಿಕೊಂಡಿದ್ದವನು. ರಾಣಿ ತನ್ನ ದೇಶವನ್ನು ಕಾಪಾಡಲು ಕ್ಷತ್ರಿಯನೇ ಬೇಕು. ಹೀಗಾಗಿ ಶಶಿಬಾಳ ಚೋಳ ದೇಶದ ರಾಜಕುಮಾರಳನ್ನು ವಿವಾಹವಾದಳು ಎಂದು ವಿಕ್ರಮಾದಿತ್ಯ ಬೇತಾಳನಿಗೆ ಹೇಳು. ಆಗ ಬೇತಾಳವು ರಾಜನ ಬೆನ್ನಿನಿಂದ ಕೆಳಗಿಳಿದು ಸಂತೋಷದಿಂದ ವಿಕ್ರಮಾದಿತ್ಯನನ್ನು ಅಭಿನಂದಿಸಿತು. ರಾಜ ವಿಕ್ರಮಾದಿತ್ಯ, ನಾನು ನಿನ್ನ ಉತ್ತರದಿಂದ ಅತ್ಯಂತ ಸಂತುಷ್ಟನಾಗಿರುವೆ. ನೀನು ನನ್ನ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀಡಿರುವೆ. ನೀನು ಮೌನ ಮುರಿದು ನಂತರವೂ ನಾನು ನಿನ್ನ ಭುಜದ ಮೇಲೆ ಇದ್ದರೆ ಸರಿಯಲ್ಲ. ನಾನು ನನ್ನ ವಾಸಸ್ಥಾನವನ್ನು ಸೇರಿಕೊಳ್ಳುವೆ. ರಾಜನು ನೋಡು ನೋಡುತ್ತಿರುವಾಗಲೇ ಭುಜದ ಮೇಲೆ ಇದ್ದ ಬೇತಾಳನು ಸನಿಹದಲ್ಲಿದ್ದ ಅರಳಿಯ ಮರದ ಮೇಲೆ ಹೋಗಿ ಕುಳಿತುಕೊಂಡಿತು. ರಾಜನು ಸಂತಸದಿಂದ ತನ್ನ ರಾಜಧಾನಿಯ ಕಡೆಗೆ ಹೆಜ್ಜೆ ಹಾಕಿದನು. ಬೇತಾಳ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ರಾಜನ ತಲೆ ಉಳಿಯಿತು. ಬೇತಾಳವು ಸಹ ರಾಜನ ಭುಜದಿಂದ ವಾಸಸ್ಥಾನ ಅರಳಿ ಮರಕ್ಕೆ ಮರಳಿ ಸೇರಿಕೊಂಡಿತು. ಸ್ನೇಹಿತರೆ, ಹೀಗೆ ವಿಕ್ರಮಾದಿತ್ಯ ಬೇತಾಳವನ್ನು ಸಂತುಷ್ಟಪಡಿಸುತ್ತಾನೆ ಎಂಬುದಾಗಿ ಈ ಕಥೆಯಲ್ಲಿ ನೋಡಿದ್ದೇವೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಕಥೆಯನ್ನು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಎಂದು ಕೇಳುತ್ತಾ ಕೇಳುತ್ತಾ ಮತ್ತೆ ಮುಂದೆ ಕುತೂಹಲಕಾರಿ ಕಥೆಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುವೆ. ಅಲ್ಲಿವರೆಗೆ ನನ್ನ ನಮಸ್ಕಾರಗಳು ಸ್ನೇಹಿತರೆ.